ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇವತ್ತು ನಾವು ನಿಮಗೆ ಒಂದು crazy love crime story ಹೇಳ್ತೀವಿ ನೋಡಿ. ಸಾಮಾನ್ಯವಾಗಿ ಈ ಲವ್ ಕ್ರೈಮ್ ಸ್ಟೋರಿಗಳಲ್ಲಿ ಹುಡುಗರು ವಿಲನ್ಗಳಾಗಿರ್ತಾರೆ. ಪ್ರೀತಿ ನಿರಾಕರಿಸಿದ್ಲು, ನನ್ ಬಿಟ್ಟು ಬೇರೆ ಇನ್ಯಾರ್ದೋ ಜೊತೆ ಲವ್ ಮಾಡ್ತಿದ್ದಾಳೆ, ನನ್ನ ಜೊತೆ ಪ್ರೀತಿ ನಾಟಕ ಮಾಡಿ ಮೋಸ ಮಾಡಿಬಿಟ್ಲು, ಹಿಂಗೆ ಏನೇನೋ ಕಾರಣಕ್ಕೆ ಹುಡುಗರು ಹುಡುಗಿರಿಗೆ ತೊಂದರೆ ಕೊಡೋದು ದಿನನಿತ್ಯ ಸುದ್ದಿ ಆಗ್ತಾನೆ ಇರುತ್ತೆ. ಆಸಿಡ್ ಹಾಕೋದು, ಚೂರಿ ಚುಚ್ಚೋದು, ಹಲ್ಲೆ ಮಾಡೋದು, ಹಿಂಗೆಲ್ಲ ಪ್ರಕರಣಗಳು ನ್ಯೂಸ್ ಆಗ್ತಿರುತ್ತೆ. ಬಟ್ ಇವತ್ತಿನ ನಮ್ಮ ಸ್ಟೋರಿಯ ವಿಲನ್ ಒಬ್ಬ ಹುಡುಗಿ. ಯುವತಿಯಿಂದ ಯುವಕನಿಗೆ ಚೂರಿ ಇರಿತ. ಕೇಳೋಕೆ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ ಅಲ್ವಾ? ಯಾವಾಗಲೂ ಯುವಕನಿಂದ ಯುವತಿಗೆ ಚೂರಿ ಇರಿತ ಅಂತ ಕೇಳ್ತಿದ್ವಿ, ಆದರೆ ಈ ಸ್ಟೋರಿ ಸ್ವಲ್ಪ ಉಲ್ಟಾ. ಇಲ್ಲಿ ಹುಡುಗಿಯೇ ಹುಡುಗನಿಗೆ ಚಾಕು ಹಾಕಿದ್ದಾಳೆ ಅನ್ನೋ ಆರೋಪ ಈಕೆ ಮೇಲಿದೆ. ಹಾಗಾದ್ರೆ ಏನಿದು ಪ್ರಕರಣ? ಯಾಕೆ ಈ ಹುಡುಗಿ ತನ್ನ ಪ್ರಿಯಕರನಿಗೆ ಚಾಕು ಹಾಕಿದ್ಲು? ಈ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. 2024ಕ್ಕೆ ಗುಡ್ ಬೈ ಹೇಳಿ 2025ನ್ನು welcome ಮಾಡೋಕ್ಕೆ ಎಲ್ಲರೂ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ರು. ಕ್ಲಬ್ಬು, ಪಬ್ಬು, DJ ಮ್ಯೂಸಿಕ್ಗೆ ಡಾನ್ಸ್ ಮಾಡಿ ನ್ಯೂ ಇಯರ್ welcome ಮಾಡಿದ ಮೇಲೆ ತಮ್ಮವರಿಗೆ ಫೋನ್ ಮಾಡಿ ವಿಶ್ ಮಾಡ್ತಾರೆ. ಯಾರು ಎಚ್ಚರ ಇರ್ತಾರೋ ಅವರು ಫೋನ್ ಪಿಕ್ ಮಾಡ್ತಾರೆ. ಮತ್ತೆ ಕೆಲವರು ಯಾಕೆ ಸುಮ್ಮನೆ ಫೋನ್ ಪಿಕ್ ಮಾಡಬೇಕು, ಕುಯ್ತಾರೆ ಇಷ್ಟೊತ್ತಲ್ಲಿ ಅಂತ ಹೇಳಿ ಅವಾಯ್ಡ್ ಮಾಡಿಬಿಡ್ತಾರೆ, ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಹಾಸನದ ಮನುಕುಮಾರ್ ಮಾಡಿದ್ದು ಅದನ್ನೇ. ಇವನು ಮನುಕುಮಾರ್, ಇವಳು ಭವಾನಿ. ಇಬ್ಬರೂ ಕೂಡ ಹಾಸನ ತಾಲೂಕಿನ ಎ ಗುಡುಗನಹಳ್ಳಿ ಊರವರು. ಒಂದೇ ಊರು, ಇಬ್ಬರಿಗೂ 8 ವರ್ಷಗಳಿಂದ ಪರಿಚಯ ಇತ್ತು. ಇಬ್ಬರು ಸ್ಕೂಲ್ ಡೇಸಿಂದಾನೂ ಫ್ರೆಂಡ್ಸ್ ಅಂತೆ. ಈ ಫ್ರೆಂಡ್ಶಿಪ್ ಲವ್ವಿಗೆ ತಿರುಗಿ ಇಬ್ಬರು ಲವಲ್ ಬಿದ್ದಿದ್ರು. 25 ವರ್ಷದ ಮನುಕುಮಾರ್ ಮತ್ತೆ ಅವನ ಗರ್ಲ್ ಫ್ರೆಂಡ್ ಅಂತ ಹೇಳಲಾಗುವ ಭವಾನಿ ಇಬ್ಬರು ಡಿಪ್ಲೊಮಾ ಓದ್ತಾ ಇದ್ರಂತೆ. ಭವಾನಿ ಮನು ಮನೆಗೆ ಬಂದು ಹೋಗೋದು ಮಾಡ್ತಾ ಇದ್ಲಂತೆ. ಮನುಕುಮಾರ್ ಹಾಸನದ ಬಂಬೂ ಬಜಾರ್ನಲ್ಲಿ ಹಾರ್ಡ್ವೇರ್ ಮತ್ತು ಪ್ಲೈವುಡ್ ಅಂಗಡಿಯನ್ನ ಇಟ್ಕೊಂಡಿದ್ದ. ಲವ್ ಅಂದಮೇಲೆ ಇಬ್ರು ಮದುವೆ ಆಗಬೇಕು, ಅಲ್ಲಿಗೆ ಹೋಗಬೇಕು, ಸುತ್ತಾಡಬೇಕು ಅಂತ ಇರುತ್ತಲ್ಲ ಕನಸು, ಅದೇ ಥರ ಇಬ್ರು ಕನಸು ಕಟ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ರಂತೆ. ಆದರೆ ಯಾವಾಗ ಮನುಕುಮಾರ್ ಮನೆಯಲ್ಲಿ ಪ್ರೀತಿ ಪ್ರೇಮದ ವಿಷಯ ಗೊತ್ತಾಯ್ತೋ ತಂದೆ ತಾಯಿ ರಂಪಾಟ ಮಾಡಿದ್ದಾರೆ. ನೀನ್ ನೋಡ್ಕೊಂಡಿರೋ ಹುಡುಗಿ ಭವಾನಿ ಬೇಡ ಕಣಪ್ಪ ಅಂತ ಹೇಳಿದ್ರಂತೆ. ಅಪ್ಪ ಅಮ್ಮನ ಮುದ್ದಿನ ಮಗನಾಗಿದ್ದ ಮನುಕುಮಾರ್ ತಂದೆ ತಾಯಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಈ ಸಂಬಂಧ ಮುಂದೆ ಬೆಳೆಸಬೇಕು ಅಂತ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದ. ಭವಾನಿ ಜೊತೆ ಮಾತಾಡ್ತಾ ಇರಲಿಲ್ಲ, ಅವಳು ಫೋನ್ ಮಾಡಿದ್ರೂ ಪಿಕ್ ಮಾಡ್ತಾ ಇರಲಿಲ್ಲ. ಏನಿವನು ಈ ಥರ ಚೇಂಜ್ ಆಗ್ಬಿಟ್ನಲ್ಲ ಅಂತ ಭವಾನಿ ಫುಲ್ ರೊಚ್ಚಿಗೆದ್ದಿದ್ಲು. ಹೇಳಲ್ವಾ, ಪ್ರೀತಿಯಲ್ಲಿ ಬಿದ್ದರೆ ಏನು ಬೇಕಾದರೂ ಮಾಡಿಬಿಡ್ತಾರೆ ಅಂತ. ಹಾಗೆ ಆಯಿತು. ಭವಾನಿ ಮನುಕುಮಾರ್ಗೆ ಪೀಡಿಸೋಕೆ ಸ್ಟಾರ್ಟ್ ಮಾಡಿದ್ಲು ಎನ್ನಲಾಗಿದೆ. ಮನುಕುಮಾರ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ hassan nagar BM ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಫ್ರೆಂಡ್ಸ್ ಜೊತೆ ಕಾರ್ಯಕ್ರಮವನ್ನು ನೋಡಕ್ಕೆ ಹೋಗಿದ್ದ. ಆದರೆ ಹೋಗೋಕ್ಕೂ ಮುಂಚೆ, ಅಂದರೆ ರಸಮಂಜರಿ ಕಾರ್ಯಕ್ರಮ ಇದೆ ಬಾ ಹೋಗೋಣ ಅಂತ ಅಣ್ಣ ತನುಕುಮಾರ್ಗೆ ಹೇಳಿದ್ನಂತೆ. ಆಗ ಅಣ್ಣ ಈ ಸಲ ಬರೋಕ್ಕಾಗಲ್ಲ, ನಾನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ, ನೀನು ಹೋಗ್ಬಾ ಅಂತ ಹೇಳಿದ್ನಂತೆ. ಅದಕ್ಕೆ ಮನು ಹೇಗಿದ್ರು ಅಣ್ಣ ಬರಲ್ವಲ್ಲ, ಫ್ರೆಂಡ್ಸ್ ಜೊತೆ ಹೋದ್ರಾಯ್ತು ಅಂತ ಅಣ್ಣನಿಗೆ ಹೇಳಿ ರಸಮಂಜರಿ ಕಾರ್ಯಕ್ರಮ ನೋಡೋಕೆ ಹೋಗಿದ್ದಾನೆ.
ನ್ಯೂ ಇಯರ್ ವಿಶ್ ಮಾಡೋಕೆ ಅಂತಾನೋ ಏನೋ ಗೊತ್ತಿಲ್ಲ, December 31ಕ್ಕೆ ಭವಾನಿ ಕಂಟಿನ್ಯೂಸ್ಲಿ ಫೋನ್ ಮಾಡ್ತಾನೆ ಇದ್ಲು ಮನುಗೆ. ಆದರೆ ಮನು ಯಾಕಪ್ಪ ಅವಳ ಸಹವಾಸ ಅಂತಾನೋ ಏನೋ ಫೋನ್ ಪಿಕ್ ಮಾಡಿಲ್ಲ. ಆಗ ಅಣ್ಣನಿಗೆ ಫೋನ್ ಮಾಡಿ, ಭವಾನಿ ನನಗೆ ತುಂಬ ಸತಾಯಿಸ್ತಾ ಇದ್ದಾಳೆ ನೋಡಣ್ಣ, ಪದೇ ಪದೇ ಫೋನ್ ಮಾಡ್ತಾ ಇದ್ದಾಳೆ, ನೀನು ಬೇಗ ಬಾ ಹೋಟೆಲ್ ಹತ್ರ ಅಂತ ಅಣ್ಣನಿಗೆ ಮನುಕುಮಾರ್ ಬರೋಕೆ ಹೇಳಿದ್ದಾನೆ ಎನ್ನಲಾಗಿದೆ. ಇನ್ನು ಭವಾನಿಗೆ ಮನುಕುಮಾರ್ ಫೋನ್ ಪಿಕ್ ಮಾಡ್ತಾ ಇಲ್ವಲ್ಲ ಅಂತ ಎಲ್ಲಿತ್ತೋ ಕೋಪ. ಅದ್ಹೇಗೋ ಮನುಕುಮಾರ್ ಕಾರ್ಯಕ್ರಮಕ್ಕೆ ಹೋಗಿರೋ ವಿಷಯ ಗೊತ್ತಾಗಿ ಅವನಿದ್ದ ಹೋಟೆಲ್ ಹತ್ರ ಬಂದಿದ್ದಾಳಂತೆ. ಅದು ತಡರಾತ್ರಿ 12:30ಗೆ ಹೋಟೆಲ್ ಬಳಿ ಬಂದಿರೋದು ಭವಾನಿ. ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ಯಾ, ಏನಕ್ಕೆ ಹೋಗ್ತಾ ಇದ್ಯಾ ಅಂತ ಅವಳಿಗೆ ಅವಳ ಅಪ್ಪ ಅಮ್ಮನೂ ಕೇಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ಕೇಳಿದ್ರು ಅಪ್ಪ ಅಮ್ಮನ ಮಾತು ಕೇಳದೆ ನ್ಯೂ ಇಯರ್ ಪಾರ್ಟಿಗೂ ಕರ್ಕೊಂಡು ಹೋಗಿಲ್ಲ, ಬರೀ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ ಅಂತ ಕೋಪ ಮಾಡಿಕೊಂಡು 12:30ಗೆ ರಸಮಂಜರಿ ಕಾರ್ಯಕ್ರಮ ನಡೀತಾ ಇದ್ದ ಖಾಸಗಿ ಹೋಟೆಲ್ನ ಗೇಟ್ ಹತ್ರ ಬಂದಿದ್ದಾಳೆ. ಗೇಟ್ ಹೊರಗಡೆ ಯಾರ ಹತ್ರನೋ ಎಂಟ್ರಿ ಬ್ಯಾಂಡ್ ತಗೊಂಡು ಸೀದಾ ಹೋಟೆಲ್ ಒಳಗಡೆ ನುಗ್ಗಿದ್ದಾಳೆ. ಅಷ್ಟೊತ್ತಿಗೆ ಮನುಕುಮಾರ್ ಕಾರ್ಯಕ್ರಮ ನೋಡಿಕೊಂಡು ಹೊರಗಡೆ ಬರ್ತಾ ಇದ್ದ. ಮನುಕುಮಾರ್ನನ್ನ ನೋಡಿದ ತಕ್ಷಣ ಏನಕ್ಕೆ ಫೋನ್ ಪಿಕ್ ಮಾಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈತಾ ಇದ್ಲಂತೆ. ಅಲ್ಲದೆ ಭವಾನಿ ಮನುಕುಮಾರ್ ಫೋನ್ ಕಿತ್ಕೊಂಡು ಹೊಡೆದು ಹಾಕಿದ್ದಾಳೆ ಅಂತ ಹೇಳಲಾಗಿದೆ. ಆಗ ಏನಕ್ಕೆ ನನ್ನ ಮೊಬೈಲ್ ಹೊಡೆದು ಹಾಕ್ತಿದ್ಯಾ ಅಂತ ಕೇಳಿದಾಗ ಇಬ್ಬರ ಮಧ್ಯೆ ಜೋರ್ ಜಗಳ ಸ್ಟಾರ್ಟ್ ಆಗಿದೆ. ಇವ್ರು ಕಚ್ಚಾಡ್ತಾ ಇರೋದನ್ನ ನೋಡಿ ಮನುಕುಮಾರ್ ಫ್ರೆಂಡ್ಸ್ ಜಗಳ ಬಿಡಿಸೋಕೆ ಹೋಗಿದ್ದಾರೆ. ಜಗಳ ಮಾಡ್ತಿರುವಾಗ ಮೊದಲೇ ಕೊಲೆ ಮಾಡೋ ಉದ್ದೇಶದಿಂದ ಜೇಬಿನಲ್ಲಿ ಚಾಕು ಇಟ್ಕೊಂಡು ಬಂದಿದ್ದ ಭವಾನಿ ಮನುಕುಮಾರ್ನ ಎಡಗೈ ಮತ್ತು ಹೊಟ್ಟೆಗೆ ಚಾಕು ಚುಚ್ಚಿಬಿಟ್ಟಿದ್ದಾಳೆ ಅಂತ ಎಫ್ಐಆರ್ನಲ್ಲಿ ಹೇಳಲಾಗಿದೆ. ಚಾಕುವಿನಿಂದ ಚುಚ್ಚಿದ ತಕ್ಷಣ ಮನುಕುಮಾರ್ರನ್ನ ಹಾಸನದ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ರು. ಸದ್ಯ ಅವನ ಸ್ಥಿತಿ ಗಂಭೀರವಾಗಿದೆಯಂತೆ. ಆಪರೇಷನ್ ಆಗಿದ್ದು ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಕೆಆರ್ಪುರಂ ಪೊಲೀಸ್ ಠಾಣೆಯಲ್ಲಿ ಭವಾನಿ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದ್ದು ಅವಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತನ್ನನ್ನ ಪ್ರೀತಿಸಲು ನಿರಾಕರಿಸಿದ ಅನ್ನೋ ಕಾರಣಕ್ಕೆ ಭವಾನಿ ಈ ರೀತಿ ಹಲ್ಲೆ ಮಾಡಿದ್ದಾಳೆ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ಮನುಕುಮಾರ್ ತಾಯಿ ಜಯಲಕ್ಷ್ಮಿ ಮಾತನಾಡಿ, ನನ್ನ ಮಗ ನನಗೆ ಹೇಳ್ತಾನೆ ಇದ್ದ, ನೋಡಮ್ಮ ಭವಾನಿ ನನಗೆ ಫೋನ್ ಮಾಡ್ತಾನೆ ಇದ್ದಾಳೆ, ನಾನು ಬೇಡ ಅಂದರೂ ಕೇಳ್ತಾನೆ ಇಲ್ಲ, ನೀನು ಹೇಳಿದ್ದ ಮಾತು ಕೇಳಕ್ಕಿಲ್ಲ ಅಂತೀಯ ನೋಡಮ್ಮ ಅಂತ ಹೇಳಿದ್ದ. ಆಮೇಲೆ ಅವನೇ ಮಾತಾಡ್ತಾನೆ ಅಂತ ನಾನೂ ಸುಮ್ಮನಾಗಿದ್ದೆ. ಅವ್ನು ನನಗೆ ಎಷ್ಟೋ ಸಲ ನೀನು ಮಾತಾಡಮ್ಮ ಮಾತಾಡಮ್ಮ ಅಂತ ಹೇಳ್ತಾನೆ ಇದ್ದ. ಅವಳು ಫೋನ್ ಮಾಡಿದಾಗ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಆಗ ನಾನು ಬೇಡ ಬಿಡಪ್ಪ, ಏನು ಮಾತಾಡಬೇಡ, ಬೈಬೇಡ ಅಂತ ಹೇಳಿದ್ದೆ. ಆಗ ಸುಮ್ಮನಾಗಿದ್ದ ಮನುಕುಮಾರ್ ಅಂತ ತಾಯಿ ಜಯಲಕ್ಷ್ಮಿ ಹೇಳಿದ್ದಾರೆ. ಇನ್ನು ಅಣ್ಣ ತನುಕುಮಾರ್ ಕೂಡ ಮಾತನಾಡಿ, ಮನುಕುಮಾರ್ ಹೋಟೆಲ್ ಒಳಗಡೆ ಹೋಗಿದ್ದ ವಿಷಯ ಗೊತ್ತಾಗಿ ಭವಾನಿ 11 ಗಂಟೆಯಿಂದ ಹೊರಗಡೆ ಕಾದು ಚಾಕು ಚುಚ್ಚಿದ್ದಾಳೆ. ಇಬ್ಬರ ಮಧ್ಯೆ ಏನು ಜಗಳ ಆಗಿದೆಯೋ ನನಗೆ ಗೊತ್ತಿಲ್ಲ. ಅಷ್ಟೊತ್ತಲ್ಲಿ ಒಬ್ಬಳೇ ಬಂದಿದ್ಲು, ನಾವು ಅಲ್ಲೇ ಇದ್ವಿ. ಏನು ವಿಚಾರಕ್ಕೆ ಚುಚ್ಚಿದ್ದಾಳೋ ಗೊತ್ತಿಲ್ಲ. ಸದ್ಯ ಮನುಕುಮಾರ್ ಕಂಡೀಷನ್ ಸೀರಿಯಸ್ ಇದೆ, ಆಪರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹೋಟೆಲ್ ಒಳಗಡೆ ಹೋಗೋದಕ್ಕೆ ಅವಳಿಗೆ ಪರ್ಮಿಷನ್ ಕೂಡ ಇರಲಿಲ್ಲ. ಮನುಕುಮಾರ್ ಜೊತೆ ಮಾತಾಡ್ತಾ ಮಾತಾಡ್ತಾ ಚಾಕು ಚುಚ್ಚಿಬಿಟ್ಟಿದ್ದಾಳೆ ಅಂತ ಅಣ್ಣ ಹೇಳಿದ್ದಾರೆ, ನಾವು ಬಿಡಿಸೋಕೆ ತುಂಬಾ ಟ್ರೈ ಮಾಡ್ತಾ ಇದ್ವಿ, ಅಷ್ಟರಲ್ಲೇ ಚುಚ್ಬಿಟ್ಲು. ಚಾಕು ಚುಚ್ಚಿದ ನಂತರ ಎಲ್ಲಿ ತನಗೆ ಅರೆಸ್ಟ್ ಮಾಡಿಬಿಡ್ತಾರೋ ಅಂತ ಪೊಲೀಸರು ಬರೋವಷ್ಟರಲ್ಲೇ ಎಸ್ಕೇಪ್ ಆಗ್ಬಿಟ್ಟಿದ್ಲು ಅಂತ ಆರೋಪಿಸಲಾಗಿದೆ. ಆದರೆ ಪೊಲೀಸರು ಬಿಡ್ತಾರಾ? ಪಾತಾಳದಲ್ಲಿದ್ರೂ ಹುಡುಕಿ ಬಂಧಿಸ್ತಾರೆ. ಇವತ್ತು ಭವಾನಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ತಪ್ಪು ಯಾರು ಮಾಡಿದ್ರೂ ತಪ್ಪೆ, ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ಕಾನೂನು ಎಲ್ರಿಗೂ ಒಂದೇ. ಪ್ರೀತಿ ಅಂದರೆ ಕಿತ್ಕೊಳ್ಳೋದಲ್ಲ, ಪ್ರೀತಿಸಿದವರನ್ನ ಸಾಯಿಸೋದಲ್ಲ. ನನಗೆ ಸಿಗದೇ ಇರೋದು ಯಾರಿಗೂ ಸಿಗಬಾರ್ದು ಅನ್ನೋ ಧೋರಣೆ ಪ್ರೀತಿ ಅನಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈ ಹುಡುಗಿ ತಪ್ಪು ಮಾಡಿದರೆ ಖಂಡಿತ ಶಿಕ್ಷೆ ಆಗಲೇಬೇಕು.